ಫೆಬ್ರವರಿ ಆರರಿಂದ ಎಂಟರವರೆಗೆ ಇಸ್ಕಾನ್ ಸಮ್ಮೇಳನ. ಭಾರತೀಯ ನೆಫ್ರಾಲಜಿ ಸೊಸೈಟಿ ದಕ್ಷಿಣ ವಿಭಾಗ, ಕರ್ನಾಟಕ ನೆಫ್ರಾಲಜಿ ಅಸೋಸಿಯೇಷನ್ ಮತ್ತು ಧಾರವಾಡ ಹುಬ್ಬಳ್ಳಿ ನೆಫ್ರಾಲಜಿಸ್ಟ್ ಸಂಘಗಳ ಸಹಯೋಗದಲ್ಲಿ ಫೆಬ್ರವರಿ ಆರರಿಂದ ಎಂಟನೇ ತಾರೀಕಿನವರೆಗೂ ಹುಬ್ಬಳ್ಳಿಯ ಡೆನಿಸನ್ಸ್ ಹೋಟೆಲ್ನ ಮಥುರಾ ಹಾಲ್ನಲ್ಲಿ ಸಂಜೆ ಆರು ಮೂವತ್ತು ಗಂಟೆಯಿಂದ ಎಂಟು ಗಂಟೆಯವರೆಗೂ ಇಸ್ಕಾನ್ ಸಮ್ಮೇಳನ ಆಯೋಜಿಸಲಾಗಿದೆ ಎಂದು ಹುಬ್ಬಳ್ಳಿ ಧಾರವಾಡ ನೆಫ್ರಾಲಜಿಸ್ಟ್ಗಳ ಸಂಘದ ಆಯೋಜನಾಧ್ಯಕ್ಷರಾದ ಡಾಕ್ಟರ್ ವೆಂಕಟೇಶ್ ಮೊಗೇರ್ ತಿಳಿಸಿದರು.
ಪಾಂಡಿಚೇರಿ ಎಲ್ಲ ಸಾಕಷ್ಟು ಜನರು ನೆಫ್ರಾಲಜಿಸ್ಟ್ ಮತ್ತೆ ಏನು ಸ್ನಾತಕೋತ್ತರ ವಿದ್ಯಾರ್ಥಿಗಳು ಇದರಲ್ಲಿ ಓದ್ತಾ ಇರುವವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಇದರಲ್ಲಿ ಐನೂರ ಐವತ್ತಕ್ಕಿಂತಲೂ ಹೆಚ್ಚು ರಿಜಿಸ್ಟ್ರೇಷನ್ ಆಗಲೇ ಆಗಿದೆ. ಸಾಕಷ್ಟು ಸೈಂಟಿಫಿಕ್ ಪೇಪರ್ಸ್, ಟೂ ಹಂಡ್ರೆಡ್ ಫಾರ್ಟಿಗಿಂತಲೂ ಜಾಸ್ತಿ ಸೈಂಟಿಫಿಕ್ ಪೇಪರ್ಸ್ ಇದರಲ್ಲಿ ಪ್ರೆಸೆಂಟೇಷನ್ ಆಗ್ತಾ ಇದೆ. ಸೊ ಇದು ತುಂಬಾ ವಿಶೇಷ. ಸೊ ಇದರಲ್ಲಿ ಇದೆಲ್ಲ ಮಾಡೋದ್ರಿಂದ ಇದರಲ್ಲಿ ನೆಫ್ರಾಲಜಿ ವಿಭಾಗದಲ್ಲಿ, ಅಂದರೆ ಮೂತ್ರಪಿಂಡದ ಬಗ್ಗೆ ಬೇರೆ ಬೇರೆ ಏರಿಯಾದಲ್ಲಿ ಎಕ್ಸ್ಪರ್ಟೀಸ್ ಬಂದು, ಈಗ ನಮ್ಮ ಇಂಡಿಯಾದಲ್ಲಿ ಮತ್ತೆ ಇಂಡಿಯಾದಿಂದ ಹೊರಗಿಂದಲೂ ಸಹಿತ ಕೆಲವು ಆ, ತಜ್ಞರು ಬಂದು ತಮ್ಮ ಅನುಭವಗಳನ್ನ ನಮ್ಮಲ್ಲಿ ತಮ್ಮಲ್ಲಿ ನಮ್ಮಲ್ಲೆಲ್ಲ ಹಂಚಿಕೊಂಡು, ನಮ್ಮ ವಿಜ್ಞಾನದ ಬಗ್ಗೆ ಜಾಸ್ತಿ ಮಾಹಿತಿಯನ್ನು ಕೊಟ್ಟು, ಇದು ಕಲಿಯುವಿಕೆಯಲ್ಲಿ ಮಕ್ ಆ, ಏನು ಆ, ಸ್ನಾತಕೋತ್ತರ ವಿದ್ಯಾರ್ಥಿಗಳಲ್ಲಾಗಲಿ ಅಥವಾ ಪೆರಿಫೆರಲ್ಲಿ ಪ್ರಾಕ್ಟೀಸ್ ಮಾಡುವಂಥ ನೆಫ್ರಾಲಜಿಸ್ಟ್ಗಾಗಿ ಇದ್ರ ಬಗ್ಗೆ ಅನುಭವವನ್ನು ಹಂಚಿಕೊಂಡಾಗ ಇದು ಜ್ಞಾನವರ್ಧನೆ ಆಗ್ತದೆ.
ಬುಧವಾರ ನಗರದ ಪತ್ರಿಕಾ ಭವನದಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ವೆಂಕಟೇಶ್ ಮೊಗೇರ್ ಮಾತನಾಡಿ, ಈ ಸಮ್ಮೇಳನದಲ್ಲಿ ದಕ್ಷಿಣ ಭಾರತದ ವಿವಿಧ ರಾಜ್ಯಗಳಿಂದ ಹಿರಿಯ ನೆಫ್ರಾಲಜಿಸ್ಟ್ಗಳು, ವೈದ್ಯರು, ಸಂಶೋಧಕರು ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ಮೂತ್ರಪಿಂಡ ರೋಗಗಳು, ಡಯಾಲಿಸಿಸ್, ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಮತ್ತು ವಿಷಯಗಳ ಮೇಲೆ ವೈಜ್ಞಾನಿಕ ಉಪನ್ಯಾಸಗಳು, ಕಾರ್ಯಾಗಾರಗಳು ಹಾಗೂ ಚರ್ಚೆಗಳು ನಡೆಯಲಿದೆ ಎಂದರು. ಈವರೆಗೂ ಐದುನೂರ ಐವತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳು ನೋಂದಾಯಿಸಿಕೊಂಡಿದ್ದಾರೆ. ಎರಡ್ನೂರ ನಲವತ್ತಕ್ಕೂ ಹೆಚ್ಚು ಸಂಶೋಧನಾ ಪ್ರಬಂಧಗಳು ಸಲ್ಲಿಕೆಯಾಗಿದೆ. ಸಮ್ಮೇಳನ ಪರಿಸರ ಸ್ನೇಹಿ ಮತ್ತು ಸಾಮಾಜಿಕ ಹೊಣೆಗಾರಿಕೆ ಸಮ್ಮೇಳನವಾಗಿ ರೂಪಿಸಲಾಗಿದೆ ಎಂದರು. ಇದು ದಕ್ಷಿಣ ವಲಯದ ಅತ್ಯಂತ ದೊಡ್ಡ ಸಮ್ಮೇಳನವಾಗಿದ್ದು, ಇದರಿಂದ ಎಲ್ಲಾ ನೆಫ್ರಾಲಜಿ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಮತ್ತು ಆರೋಗ್ಯ ಕ್ಷೇತ್ರದ ವೃತ್ತಿಪರರು ಈ ಸಮ್ಮೇಳನದಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಸಮ್ಮೇಳನದ ಮುಖ್ಯ ಅತಿಥಿಗಳಾಗಿ ಭಾರತ ಸರ್ಕಾರದ ಮಾನವ ಸಂಪನ್ಮೂಲ ಸಾಮರ್ಥ್ಯ ವಿಕಾಸ ಆಯೋಗದ ಸದಸ್ಯರಾದ ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯಂ ಭಾಗವಹಿಸಲಿದ್ದಾರೆ ಎಂದರು. ಮತ್ತು ಗೌರವ ಅತಿಥಿಗಳಾಗಿ ಧಾರವಾಡ ಎಸ್ಡಿಎಂ ವಿಶ್ವವಿದ್ಯಾನಿಲಯ ಉಪಕುಲಪತಿಗಳಾದ ಡಾಕ್ಟರ್ ನಿರಂಜನ್ ಕುಮಾರ್, ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗಳ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಸುದರ್ಶನ್ ಬಳ್ಳಾಲ್ ಹಾಗೂ ಹುಬ್ಬಳ್ಳಿ ಕೆಎಂಸಿ ಮತ್ತು ಆರ್ಯು ನಿರ್ದೇಶಕರಾದ ಡಾಕ್ಟರ್ ಈಶ್ವರ್ ಹೊಸ್ಮನಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಹುಬ್ಳಿ ಧಾರವಾಡ ನೆಫ್ರಾಲಜಿ ಸಂಘದ ಆಯೋಜನಾ ಕಾರ್ಯದರ್ಶಿ ಡಾಕ್ಟರ್ ನಾರೇ ಸಾರಿ ಮ್ಯಾಮ್ ರಿಟೇಕ್. ಸುದ್ದಿಗೋಷ್ಠಿಯಲ್ಲಿ ಹುಬ್ಳಿ ಧಾರವಾಡ ನೆಫ್ರಾಲಜಿ ಸಂಘದ ಆಯೋಜನಾ ಕಾರ್ಯದರ್ಶಿ ಡಾಕ್ಟರ್ ನಾಗರಾಜ್ ನಾಯಕ್, ಉಪಾಧ್ಯಕ್ಷರಾದ ಮಹೇಶ್ ದುರ್ಗಪ್ಪ ಬೆನ್ನಿಕಲ್, ಡಾಕ್ಟರ್ ಸೀತಾ ಪ್ರಮೋದ್ ಮುತಾಲಿಕ್, ಡಾಕ್ಟರ್ ಸಿದ್ರಾಮ್ ಕಾಮತೆ ಸೇರಿದಂತೆ ಇನ್ನಿತರರಿದ್ದರು.